ರೀ, ಹಾಲು ಯಾಕೋ ದಿನ ಕಡಿಮೆ ಆಗ್ತಾ ಇದಾವೆ ಅಲ್ವಾ? ಹಾ, ಆ ಹಸುಗಳಿಗೆ ಸರಿಯಾಗಿ ಹುಲ್ಲು ಹಾಕ್ತಿದ್ದೀರೋ ಇಲ್ವೋ?
ಹಾಕ್ತಿದ್ದೀನಿ ನಂದಿನಿ. ಯಾಕೋ ಈ ಚಿಕ್ಕಮ್ಮರು ಮೇಯ್ಸಕ್ಕೂ ಹೊಡ್ಕೊಂಡು ಹೋಗ್ತಾ ಇದ್ದಾಗಿಂದನ ಸ್ವಲ್ಪ ಸಣ್ಣಗೂ ಆಗಿದ್ದಾವೆ. ಹಾಲುನು ಒಂದು 5-6 ಲೀಟ್ರ್ ಕಡಿಮೆ ಆಗ್ತಾ ಇದ್ದಾವೆ. ಇವತ್ತಂತೂ ಬೆಳಗ್ಗೆ 8 ಲೀಟ್ರ್ ಕಡಿಮೆ ಆಗಿದ್ದಾವೆ ಹಾಲು. ಹಾಂ, ಬರೀ ಎಷ್ಟು 17 ಲೀಟ್ರು ಏನೋ ಆಗಿದಾವೆ ಅಷ್ಟೇ ಹಾಲು ಇವತ್ತು ನಂದಿನಿ. ತೀರಾ ಕಡಿಮೆ ಆಗಿದ್ದಾವೆ. ಏನಾಯ್ತೋ ಏನೋ ಅಂತ ಗೊತ್ತಿಲ್ಲಪ್ಪ. ಮುಸ್ರೇನು ಚೆನ್ನಾಗಿ ಕುಡಿತಾವೆ, ಮನೆ ಹತ್ರ ನಾನು ಬಂದಾಗ ಇಕ್ಕಿದಾಗ ಚೆನ್ನಾಗಿ ಕುಡಿತಾವೆ. ಆದರೆ ಈ ಹೊಡ್ಕೊಂಡು ಹೋದಾಗ ಏನು ಮೇಯ್ತಾವೋ ಇಲ್ವೋ ಚಿಕ್ಕಮ್ಮನು ಮತ್ತು ಮಧುನು ಎಲ್ಲಿಗೆ ಹೊಡ್ಕೊಂಡು ಹೋಗ್ತಾರೋ ಮೇಯ್ಸಕ್ಕೆ. ನಮ್ಮ ತೋಟಕ್ಕೆ ಹೊಡ್ಕೊಂಡು ಹೋದ್ರೆ ಚೆನ್ನಾಗಿ ಮೇಯ್ಯವಪ್ಪ. ನಾನು ಹೊಡ್ಕೊಂಡು ಹೋಗ್ತಾ ಇದ್ನಲ್ಲ ಅವಾಗ ಚೆನ್ನಾಗಿ ಮೇಯ್ಕೊಂಬರೋವು, ಚೆನ್ನಾಗಿ ದುಂಡುಗಿರೋವು. ಈಗ ನೋಡಿದ್ರೆ ಹೊಟ್ಟೆಲ್ಲ ಒಳಕ್ಕೋಗಿ ತೆಳ್ಳಗಾಗ್ಯವೆ. ಹಾಂ, ಯಾಕನ?
ಹೌದಾ? ಅಯ್ಯೋ, ಇದೇನಿದು ಇದ್ದಕ್ಕಿದ್ದಂಗೆ ಇಷ್ಟೊಂದು ಹಾಲು ಕಮ್ಮಿ ಆಗಕ್ಕೆ ಹೆಂಗ್ ಸಾಧ್ಯ? ಹಾ, ನಮ್ಮ ಹಸುಗಳು ಹಿಂಗೆಲ್ಲ ಒಂದೇ ಸಮಕ್ಕೆ 8-8 ಲೀಟರ್ ಕಡಿಮೆ ಆಗ್ತಾ ಇರ್ಲಿಲ್ವಲ್ಲ? ಹಾ, ಅಯ್ಯೋ ರೀ, ಏನಾಗಿದೆ? ಒಂದ್ ಸ್ವಲ್ಪ ಡಾಕ್ಟರ್ನಾದ್ರೂ ಕರ್ಕೊಂಡ್ ಬಂದು ತೋರಿಸ್ಬೇಕಾಗಿತ್ತು.
ಅಯ್ಯೋ, ಡಾಕ್ಟ್ರು ಕರ್ಕೊಂಬರೋ ಅಂಥದ್ದು ಏನೂ ಆಗಿಲ್ಲ ನಂದಿನಿ. ಚೆನ್ನಾಗಿ ಮಿಲ್ಕ್ ಆಗ್ತವೆ, ಚೆನ್ನಾಗಿ ನೀರು ಕುಡಿತವೆ. ಮನೆ ಹತ್ರ ಬಂದಾಗ ನಾನೇನೆ ನೀರು ಇಕ್ತೀನಿ, ಹುಲ್ಲನ್ನು ಹಾಕ್ತೀನಲ್ಲ.
ಏನಮ್ಮ, ಏನಾಯ್ತು? ಏನೋ ಮಾತಾಡ್ತಾ ಇದ್ದೀರಾ? ಹಾ, ಏನು ಇಲ್ಲ ಅತ್ತೆ, ನಮ್ಮ ಹಸುಗಳು ಯಾಕೋನ ಈ 3-4 ದಿವಸದಿಂದ ಕಡಿಮೆ ಹಾಲು ಕರಿತಾ ಇದಾವೆ. ಅದಕ್ಕೆ ಅಲ್ಲ ಅತ್ತೆ, ನೀವು ಹೊಡ್ಕೊಂಡು ಹೋಗ್ತೀರಲ್ಲ ನೀವು ಮಧುನು, ಚೆನ್ನಾಗಿ ಮೇಯ್ತವ? ಎಲ್ಲಿ ಹೊಡ್ಕೊಂಡು ಹೋಗ್ತೀರಾ ಮೇಯ್ಸಕ್ಕೆ? ಹಾ, ಹ್ಞೂ ಮೇಯ್ತವೆ. ಯಾಕೆ ನಮ್ಮ ಮೇಲೆ ಅನುಮಾನ? ನಾವು ಸರಿಯಾಗಿ ಮೇಯ್ಸಲ್ಲ ಅಂತನ? ನಾವು ನಮ್ಮ ತೋಟ ಮತ್ತೆ ಮಗ್ಲಾಗಿರೋ ಅಲ್ಲಿ ಸಾವುಕಾರ ತೋಟ ಎಲ್ಲಾರ ತೋಟಕ್ಕೂ ಹೊಡ್ಕೊಂಡೋಗಿ ಚೆನ್ನಾಗಿ ಮೇಯ್ಸ್ಕೊಂಬತ್ತೀವಿ. ಹಾ, ನಾನು ಮಧು ಇಬ್ರಿದ್ದೀವಿ, ಸರಿಯಾಗಿ ಮೇಯ್ಸ್ಕೊಂಬತ್ತೀವಿ. ಅವು ಆಲೆ ಒಂದ್ ವರ್ಷದ ಮೇಲೆ ಆಯ್ತಲ್ಲ, ಅದಕ್ಕೆ ಕಮ್ಮಿ ಕರಿತಾ ಇದಾವೆ ಅಷ್ಟೇನೆ. ಅದಕ್ಕೆ ನಮ್ಮ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ನೀವು? ಹಾ, ನೀವೇ ನಾವೆಲ್ಲಿ ನಿಮ್ಮ ಮೇಲೆ ಎಲ್ಲಿ ಇದ್ ಮಾಡಿದ್ವತ್ತೆ? ನೀನ್ ಯಾಕೆ ಹೇಳೋದಕ್ಕೂ ಮುಂಚೆನೆ ನಮ್ಮ ಮೇಲೆ ಯಾಕೆ ಎಗರಾಡ್ತಾ ಇದ್ದೀರಾ ಅಂತ ಇದ್ದೀರಾ? ನಿಮ್ಮನ್ನೇನಾದ್ರು ಕೇಳಿದ್ವಾ? ಹೇಳಿದ್ದು ಅಷ್ಟೇನೆ. ಯಾಕೆ ಹಿಂಗಾಯ್ತು ಅಂತನ. ನೀವು ಅದು ಅಲ್ದೇನೆ ನೀವು ಮೇಸ ಕೊಡ್ಕೊಂಡು ಹೋದಾಗಿಂದನ ಹಿಂಗೆ ಕಮ್ಮಿ ಹಾಲು ಕರಿತಾ ಇದಾವೆ, ಅದಕ್ಕೇನೆ ಮೇಯ್ತಾ ಇದಾವ ಮೇಯ್ತಾ ಇದಾವೋ ಇಲ್ವೋ, ಎಲ್ಲಿ ಹೊಡ್ಕೊಂಡು ಹೋಗ್ತಾ ಇದೀರಾ ಅಂತ ಕೇಳಿದ್ದು. ಹಾ, ಹ್ಞೂನಮ್ಮ, ನಾವು ಸರಿಯಾಗಿ ಮೇಯಿಸ್ತೀವಿ. ಹಾ, ನೀವು ನಮ್ಮ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ಹಾಲು ಕರೀಲಿಲ್ಲ ಅಂತಂದ್ರೆ ನಾವೇನೇನು ಹೊಟ್ಟೆಗಿರವ ಏನು ಕಣ್ಣಿಂದ ನೋಡಕ್ಕಾಗುತ್ತಾ ಎಷ್ಟು ಹಾಲು ಕರಿತಾವೆ ಏನು ಅಂತಾನ? ಸ್ಯಾನೆ ದಿನ ಆತಲ್ಲ ಹೊಸ್ಗಳ್ನ ತಂದು, ಅದಕ್ಕೆ ಕಮ್ಮಿ ಆಗಿದಾವ ಅಷ್ಟೇ ಬಿಡು. ಹಾ, ಯಾಕತ್ತೆ ಏನಾಯ್ತು? ನೋಡೆ ಮಧು, ಹಸುಗಳು ಏನೋ ಸ್ಯಾನೆ ಹಾಲು ಕರಿತಿಲ್ವಂತ ಇವಾಗ ನಾವು ಹೊಡ್ಕೊಂಡು ಹೋದಾಗಿಂದನ, ಅದಕ್ಕೆ ನಾವು ಸರಿಯಾಗಿ ಮೇಯಿಸ್ತಾ ಇದೀವೋ ಇಲ್ವೋ ಅಂತೇಳಿ ಗಂಡ ಹೆಂಡತಿ ನಮ್ಮ ಮೇಲೆ ಅನುಮಾನ ಪಡ್ತಾರೆ. ನಾವ್ ಹೆಂಗ್ ಮೇಸ್ಕೊಂಬತ್ತೀವಿ ಹೇಳಿ? ಹಾ, ಎದ್ದಾಗ 10 ಗಂಟೆ 11 ಗಂಟೆ ಹೊಡ್ಕೊಂಡು ಹೋದಾರು ಸಾಯಂಕಾಲ 5 ಗಂಟೆ ತನಕ ಬರಲ್ಲ. ಹಾ, ಅಂತದ್ರಾಗೆ ನಮ್ಮ ಮೇಲೆ ಅನುಮಾನ ಪಡ್ತಾ ಇದ್ದಾಳೆ ಇವ್ ನಂದಿನಿ, ಸರಿಯಾಗಿ ಮೇಯಿಸ್ತಾ ಇದೀರೋ ಇಲ್ವೋ ಅಂತಾನೆ. ನಂದಿನಿ, ನೀನ್ ಈ ತರ ಅನುಮಾನ ಪಡಕ್ ಹೋಗ್ಬೇಡ. ಏನೋ ನೀವು ಅಜ್ಜಿ ಶಿಕ್ಷೆ ಕೊಟ್ಟು ಅಂತೇಳಿ ನಾವು ಎಲ್ಲ ಕೆಲಸನೂ ನಾವೇ ಮಾಡ್ತಾ ಇದೀವಿ. ಹಸುಗಳನ್ನ ಮೇಯ್ಸ್ಕೊಂಬರೋದು, ಮೈ ತೊಳೆಯೋದು, ಕೊಟ್ಟಿಗೆ ತೊಳೆಯೋದು, ಸಗಣಿ ಬಾಸಾಕೋದು ಎಲ್ಲನ. ಏನೋ ರಾತ್ರಿ ಹೊತ್ನಾಗ ಒಂದ್ ಸ್ವಲ್ಪನ ಸಿದ್ದು ಒಂದ್ ಸ್ವಲ್ಪ ಹುಲ್ಲಾಕಿ ನೀರಿಕ್ತಾರೆ ಅಷ್ಟೇನೆ. ಅಷ್ಟಕ್ಕೆ ನೀವು ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಲ್ಲ. ಹಾ, ಅಷ್ಟಿದ್ರೆ ನೀವೇ ಹೊಡ್ಕೊಂಡು ಹೋಗ್ರಿ, ನಮ್ಮನ್ನ ಯಾಕೆ ಕಳಿಸ್ತೀರಾ? ಹಾ, ಸಿದ್ದುನೇ ಹೊಡ್ಕೊಂಡು ಹೋಗ್ಬೋದಲ್ಲ. ಏ, ಯಾಕ್ರೆ ಯಾಕೆ ಹಿಂಗ್ ಭಯ ಮಾಡ್ತಾ ಇದೀರಾ? ಹಾ, ನೋಡಜ್ಜಿ, ಇವರ ಹಸುಗಳೇನು ಕಡಿಮೆ ಹಾಲು ಕರಿತಾ ಇದಾವಂತೆ, ಅದಕ್ಕೆ ನಾವು ಸರಿಯಾಗಿ ಮೇಯ್ಸ್ಕೊಂಡ್ ಬರ್ತಾ ಇದೀವೋ ಇಲ್ವೋ ಅಂತೇಳಿ ಅನುಮಾನ ಪಡ್ತಾ ಇದಾರೆ. ಹಾ, ಈ ನಂದಿನಿನೂ ಸಿದ್ದುನು ನೋಡಿ. ಅಲ್ಲ, ಏನೋ ನೀವ್ ಹೇಳಿದ್ರಿ ಅಂತ ಹೇಳಿ ನಾವೆಲ್ಲ ಕೆಲಸನ ಮಾಡ್ತಾ ಇದೀವಿ, ಎಲ್ಲ ಕೆಲಸನ ಮಾಡಿ ಹಸುಗಳನ್ನ ಮೇಯ್ಸ್ಕೊಂಡ್ಬಂದು ಈ ತರ ಮಾತು ಕೇಳ್ಬೇಕಾ ನಾವು? ಹಾ, ಹೇಳಿ. ನಾವಿನ್ಮೇಲೆ ಹೊಡ್ಕೊಂಡು ಹೋಗೋದೇ ಇಲ್ಲ ಬಿಡಿ, ಇವರೇ ಹೊಡ್ಕೊಂಡು ಹೋಗ್ಲೇಳು, ನಮ್ಗೇನಂತೆ. ಹೌದಾ? ಅಯ್ಯೋ ನಂದಿನಿ, ಹಸುಗಳು ಹಾಲು ಕರಿತಿಲ್ಲ ಅಂದ್ರೆ ಅವ್ರೇನಮ್ಮ ಮಾಡ್ತಾರೆ? ಹಾ, ನೀನ್ ಅವ್ರ ಮೇಲೆ ಅನುಮಾನ ಪಟ್ರೆ ಆಗುತ್ತಾ? ಸುಮ್ನಿರು. ಅವು ಸ್ಯಾನೆ ಹಾಲು ಒಂದ್ ವರ್ಷದ ಮ್ಯಾಲ ಆತಲ್ವ ತಂದು, ಹಾಲು ಅತ್ತಿ ಕಡಿಮೆ ಆಗಿದಾವೆ. ಹಂಗಲ್ಲ ಅಜ್ಜಿ, ಈಗ ಹಸುಗಳು ಯಾಕೋ ಹೊಟ್ಟೆ ಎಲ್ಲ ತೆಳ್ಳಗಾಗವಂತೆ. ಹಾ, ಅವು ಹುಲ್ಲು ಎಷ್ಟು ಹಾಕಿದ್ರು ಸುಮ್ಮನೆ ಮೇಯ್ತಾ ಇದಾವಂತೆ ರಾತ್ರಿ ಹೊತ್ತಾಗ. ಇವರೇ ಹೇಳ್ತಾ ಇದ್ರು, ಅದಕ್ಕೆ ಕೇಳಿದೆ ಎಲ್ಲಿ ಹೊಡ್ಕೊಂಡು ಹೋಗ್ತೀರಾ ಏನು ಅಂತ. ನಾನೇನು ಇವ್ರ ಮೇಲೆ ಏನು ಅನುಮಾನ ಪಡ್ತಿಲ್ಲ, ಹೆಂಗ್ ಮೇಯ್ಸ್ತಿದ್ರೆ ಏನು ಅಂತ ಕೇಳಿದೆ ಅಷ್ಟೇ ಸುಮ್ಮನೆ. ಅದಕ್ಕೆ ಹಿಂಗ್ ಬಾಯ್ ಮಾಡ್ತಾ ಇದಾರೆ ಇವರಿಬ್ರು. ಮತ್ತೆ ಅವರು ಕಷ್ಟಪಟ್ಟು ಕೆಲಸ ಮಾಡ್ತಿರೋರ್ ಮೇಲೆ ಅನುಮಾನ ಪಟ್ರೆ ಆಗುತ್ತಾ? ಹಾ, ಸುಮ್ನಿರು. ಹಾ, ನೋಡಿ ನೋಡು ನಂದಿನಿ. ಹಾ ಅತ್ತೆ, ಈಗಲಾದ್ರೂ ನೀನು ಒಂದೊಳ್ಳೆ ಮಾತಾಡ್ದಲ್ಲ, ಅದಕ್ಕೆ ನನಗೆ ಸಂತೋಷ ಆಯ್ತು. ಹಾ, ಬರ್ತೀವಿ, ಹಸುಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಹೋಗ್ತೀವಿ ನಾವು. ಬಾರೆ ಮಧು, ಹೋಗೋಣ. ಸರಿ ಹೋಗ್ರಮ್ಮ ನೀವು, ಹೋಗಿ ರಾಜಿ. ಮಧು ಹೋಗಮ್ಮ, ಟೈಮ್ ಆತು, ಅಲ್ಲಿ 10:30 11 ಗಂಟೆ ಆತೇನೋ, ಹೊಡ್ಕೊಂಡು ಹೋಗ್ರಿ. ಹಾ, ಅವಾಲೆ ನೇವರಿಸ್ತಾ ಇದ್ದಾವೆ ಪಾಪ, ಮೇಯ್ಸಕ್ಕೆ ಹೊಡ್ಕೊಂಡು ಹೋಗಕ್ ಬರ್ಲಿಲ್ಲ ಅಂತಾನೆ. ಹಾ, ಹೋಗ್ರಿ ನೀವು. ಸರಿ ಅತ್ತೆ, ಆಯ್ತು, ಬಾರೆ ಮಧು, ಹೋಗೋಣ. ಮಧು ಹೆಂಗೆ ನೋಡ್ದ ಹೆಂಗೋ ಆ ಅಜ್ಜಿ ನಮ್ಮ ಮಾತು ನಂಬಿಟ್ಲು, ನಂದಿನಿನ ಬಾಯಿ ಮುಚ್ಚಿಸ್ಬಿಟ್ಲು. ಬಾ, ನಮ್ಮ ಮೇಲೆ ಏನು ಅನುಮಾನ ಬಂದಿಲ್ಲ ಅವ್ರಿಗೆ, ಹೋಗೋಣ. ಹೌದತ್ತೆ. ಅಜ್ಜಿ ಅಜ್ಜಿ, ಅಲ್ಲ ಮತ್ತೆ ಮತ್ತೆ ನಮ್ಮ ಹಸುಗಳು ಯಾಕೆ ಹಿಂಗ್ ಇದ್ದಕ್ಕಿದಂಗೆನೆ ಈ 7-8 ಲೀಟರ್ ಕಡಿಮೆ ಕರಿತಾ ಇದಾವೆ? ಅದೂನು ಈ ಮಧುನೂನು ಅತ್ತೆನೂನು ಯಾವಾಗ ಮೇಯ್ಸ ಕೊಡ್ಕೊಂಡು ಹೋಗಕ್ ನಿಂತ್ಕೊಂಡ್ರು ಅವಾಗ್ತಿಂದಾನೆ ಈ ತರ ಆಗ್ತಿದೆ ಅತ್ತೆ. ಅಲ್ಲ ಅಜ್ಜಿ. ಹೌದಾ? ಅವರೇ ಏನೋ ಕಿತಾಪತಿ ಮಾಡ್ತಾ ಇದಾರೆ ಅನ್ಸುತ್ತೆ, ನಾವು ಹೊಸ ಮೇಸ ಕಳ್ಸಿದ್ವಲ್ಲ ಅದೇ ಸಿಟ್ಟಿಗೆ. ಹಾ, ಮತ್ತೆ ಅವ್ರ ಮುಂದೆ ಮಾತ್ರ ಅವ್ರದೇನು ತಪ್ಪಿಲ್ಲ ಅನ್ನೋ ತರ ಹೇಳ್ದಲ್ಲ ಅಜ್ಜಿ, ಈಗ ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ಯಾ ಅವ್ರು ಹೋದ್ಮೇಲೆ? ಅಯ್ಯೋ ದಡ್ಡಿ, ಅವ್ರು ಹೋಗ್ಲಿ ಅಂತಾನೆ ನಾನು ಹಂಗೆ ಹೇಳಿ ಕಳ್ಸಿದ್ದು. ಅವ್ರು ಏನ್ ಮಾಡ್ತಾರೆ ಅಂತನ ಈಗ ಹೋಗ್ರಿ ಹಿಂದೆನೇನೆ. ಹಾ, ಗೊತ್ತಾಗುತ್ತೆ ನಿಜವಾಗ್ಲೂ ಹಸುಗಳನ್ನ ನೆಟ್ಟು ಮೇಯಿಸ್ತಾ ಇದಾರೋ ಅಥವಾ ಎಲ್ಲಾದ್ರೂ ಕಟ್ಟಾಕಿ ಅಥವಾ ಎಲ್ಲನ ಕೂಡಾಕಿ ಅವ್ರೆಲ್ಲ ನನ್ನ ಎಲ್ಲ ಮನೆ ಕಂಬ್ತಾ ಇದಾರೋ ಅಂತ ಹೋಗಿ ನೋಡ್ಕೊಂಬರೋಗ್ರಿ ನೀವಿಬ್ರು. ಹಾ, ಎಲ್ಲಿ ಪಾಪ ಎಲ್ಗೋದ? ಓ ಹಂಗ, ನಾನು ಯಾಕಪ್ಪ ಈ ಅಜ್ಜಿ ಹಿಂಗ್ ಹೇಳ್ತಾ ಐತಿ ಅಂತ ಅನ್ಕೊಂಡೆ. ಹಾ ಸರಿ ಅಜ್ಜಿ ಆಯ್ತು, ನಾವು ಹಂಗೆ ಅನ್ಕೊಂಡಿದ್ವಿ, ನೋಡೋಣ ಏನಂತಾರೆ ಅತ್ತೇನು ಮಧುನು ಅಂತನ ಹಂಗಂದೆ. ಅವ್ರು ನನ್ನ ಮೇಲೆ ರೇಗಾಡ್ಬಿಟ್ರು, ಹಂಗೆ ಹಿಂಗೆ ಅಂತಾನ. ಹ್ಮ್ ನೀನ್ ಬೇರೆ ಹಂಗೆ ಹೇಳ್ದಲ್ಲ, ನಾನು ಅದಕ್ಕೆ ಬಿಡತ್ತಾಗೆ ಏನೋ ಆಗಿರ್ಬೋದೇನೋ, ಹಾಲು ಕಡಿಮೆ ಆಗಿರ್ಬೋದೇನೋ ಅಂದ್ಕೊಂಡೆ. ಹಾ ಅಯ್ಯೋ ಅಂತ ಅವ್ರ ಲೌಡಿಯವರು ಎಂತವ್ರಂಬದು ಗೊತ್ತಿದ್ದನು ನಾನು ಹಂಗೆ ಹೇಳ್ತೀನ? ಹಾ, ನನಗೂನು ಅವ್ರ ಮೇಲೆ ಅನುಮಾನ, ಅವರೇ ಸರಿಯಾಗಿ ಮೇಯಿಸ್ತಿಲ್ಲ ಅನ್ಸುತ್ತೆ. ಹಾ, ಹೋಗ್ರಿ, ನಿಮ್ ಪಾಪನ ಎಲ್ಲಿ ಬಿಟ್ಟು ಬಂದೆ? ಅವನ್ನ ನಮ್ಮ ಅಮ್ಮ ಬಂದು ಕರ್ಕೊಂಡು ಹೋತು, ಕರ್ಕೊಂಡು ಹೋಗ್ತೀನಿ ಕಣಮ್ಮ, ಅಲ್ಲೇ ಹಾಲು ಕುಡ್ಸಿ ಮನಗ್ತೀನಿ ಅಂತೇಳಿ ಕರ್ಕೊಂಡು ಹೋತು. ಅಮ್ಮ ಬೆಳಗ್ಗೆನೆ ಬಂತು, ಇವನ್ನ ನೋಡ ಆಗಿಲ್ಲ, ನಿಮ್ಮ ಅಪ್ಪ ಬೇರೆ ನೋಡ್ಬೇಕು ಅಂತ ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋತು. ನಮ್ಮ ಅಮ್ಮ ಮಾತಕ್ ಹೋಗ್ಯವನಿ. ಹಾ ಹೌದಾ, ಒಳ್ಳೆ ಕೆಲಸ ಆಯ್ತು, ಹೋಗ್ರಿ ನೀವು ಈಗ ಅವರಿಂದನೇ ಹೋಗ್ರಿ.
ಸರಿ ಅಜ್ಜಿ ಆಯ್ತು, ನಡಿ ನಂದಿನಿ ಹೋಗೋಣ.
ಅವ್ರಿಗೆ ಕಾಣಿಸ್ಕೋಬೇಡ್ರಿ. ಹಾ, ನಿಧಾನಕ್ಕೆ ಹೋಗ್ರಿ.
ಅತ್ತೆ, ಹೆಂಗೋ ಅಜ್ಜಿಗೆ ನನ್ನ ಮೇಲೆ ಅನುಮಾನ ಬಂದಿಲ್ಲ. ನಾನೆಲ್ಲಿ ಅಜ್ಜಿನ ಅನುಮಾನ ಪಟ್ಟು ಏನ್ ಹೇಳ್ತೋ ಏನ್ ಬೈತೈತೋ ಅನ್ಕೊಂಡಿದ್ದೆ. ಹೂ ಕಣೆ ಮಧು, ನಾನು ಹಂಗೆ ಅನ್ಕೊಂಡಿದ್ದೆ. ಈಗ ವಸ್ಲಿ ಬಂದ್ಲು ಈಗ್ಲೇನೆ, ಇವಳು ಏನ್ ಹೇಳ್ತಾಳೋ ಏನೋ ಅಂತ ನನಗೂ ಬೈವದಂಗಾಗಿತ್ತು. ಈ ಹಂಗೋ ಆ ವಸ್ಲಿಗೆ ನಮ್ಮ ಮೇಲೆ ಅನುಮಾನ ಬರ್ಲಿಲ್ಲ. ನಾವು ಹೊಡ್ಕೊಂಡೋಗಿ ಮೇಯ್ಸ್ಕೊಂಡ್ ಬರ್ತಾ ಇದೀವಲ್ಲ, ಅದೇ ದೊಡ್ಡ ವಿಷಯ ಅಮ್ಮಂಗೆ ಆಗ್ಬಿಟ್ಟೈತೆ ಆ ಮುದುಕಿಗೆ. ಬಾ, ನಾವು ಮಾಡೋ ಕೆಲಸ ಅವ್ರಿಗೆಲ್ಲ ಗೊತ್ತಾಗುತ್ತೆ. ನಾವು ಹೋಗಿ ಆರಾಮಾಗಿ ಆ ಗುಡ್ಲಕ್ ಕೂಡಾಕಿ ನಾವು ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಎಲ್ಲ ನನ್ನ ಯಾತನ ಹಣ್ಣು ಗಿಣ್ಣು ಸಿಕ್ಕರೆ ತಿನ್ಕೊಂಡು ಮರ್ದಡೆಗೆಲ್ಲ ನಮ್ಮ ಮನಿಕೊಂಡು ಸಾಯಂಕಾಲಕ್ಕೆ 4 ಗಂಟೆ ಹಂಗೆ 5 ಗಂಟೆ ಹಂಗೆ ಹೊಡ್ಕೊಂಡು ಹೋಗೋಣ ಬಾ. <laughs> ಪೆದ್ದ ಮುಂಡಕ್ಕೆ ನಮ್ಮ ಬಗ್ಗೆ ಇನ್ನೂ ಗೊತ್ತಿಲ್ಲ ನೋಡು. ಅದೇನೋ ಹೇಳ್ತಾರಲ್ಲ ಗಾದೆನ, ಕುರಿ ಕಾಯಕ್ಕೆ ನರಿನ ಬಿಟ್ರಂತೆ, ಹಂಗಾಯ್ತು ಇವಾಗ ನಮ್ಮ ನೀವು ಹಸುಗಳ್ನ ಕಾಯಕ್ ಬಿಟ್ಟಿರೋದು. ಅವ್ರಿಗೆ ಹಿಂಗೆ ಆಗ್ಬೇಕು ಬಾ, ಇನ್ನೊಂದ್ಸಲ ಹಿಂಗೆ ಹಸುಗಳ್ನ ಕಾಯಿರಿ ಅಂತ ನಾ ಹೇಳಲೇಬಾರ್ದು. ಹೌದತ್ತೆ, ಹಿಂಗೆಲ್ಲ ಆದ್ರೆ ಇನ್ನೆಲ್ಲ ಹಸುಗಳು ನೀವು ಹೊಡ್ಕೊಂಡು ಹೋಗೋದೇ ಬೇಡ, ನಾವೇ ಹೊಡ್ಕೊಂಡು ಹೋಗ್ತೀವಿ ಅಂತ ನಾ ಸಿದ್ಧಾನು ನಂದಿನಿನೇ ಹೋಗ್ಬಿಡ್ತಾರೆ. ಅದಕ್ಕೆ ತಾನೇ ನಾವ್ ಹಿಂಗ್ ಮಾಡ್ತಾ ಇರೋದು. ಈ ಹಸುಗಳು ಇನ್ನೂ ಒಳಕ್ ಹೋಗ್ತವೆ ನೋಡು, ಇನ್ನೊಂದೆರಡು ದಿವಸ ನಾವೇ ಹೊಡ್ಕೊಂಬಂದ್ರೆ. ನಡಿ ಹೋಗಿ ಕೂಡಾಕನ ಆ ಗುಡಿಸ್ಲಕ್ಕೆ. ಐ ನಡೀರಿ ನಡೀರಿ, ಎಲ್ಲಿಗೆ ಹೋಗ್ತೀರಾ? ಗುಡಿಸ್ಲಕ್ ನಡಿಬೇಕು. ಸೀದಾನ.
ನಂದಿನಿ, ಎಲ್ಲಿಗೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಇವರಿಬ್ರು ಹಸುಗಳನ್ನ? ಹಾಂ, ನೋಡ್ದ, ಎಲ್ಲೋ ಗುಡಿಸ್ಲು ಪಡಸ್ಲು ಅಂತ ಇದ್ದಾರೆ. ಹಾಂ.
ಎಲ್ಲಿ ಅಂತ ನಾನು ನೋಡೋಣ, ನೀವು ಮಾತಾಡಬೇಡಿ, ಸುಮ್ಮನೆ ನಡೀರಿ. ನಮ್ಗೆ ಯಾಕೋ ಇವ್ರ ಮೇಲೆ ಅನುಮಾನ, ಇವರು ಮೀಸಲ್ಲ ಅನ್ಸುತ್ತೆ, ಎಲ್ಲ ಗುಡಿಸ್ಲಾಕಿ ಅವನ್ನೆಲ್ಲ ಕೂಡಾಕ್ಬಿಟ್ಟು ಇವರೆಲ್ಲ ನೆಳ್ಳ ಮನೆ ಕಂತಾರೆ ಅನ್ಸುತ್ತೆ. ನಡಿ ನೋಡೋಣ.
ಹೌದು ನಂದಿನಿ, ಅಲ್ಲೆಲ್ಲ ಗುಡಿಸ್ಲಕ್ಕೆ ಹೋಗ್ತಾ ಇದ್ದಾರೆ. ಅವ್ರದ್ದು ಅದು ಅದೇ ನಮ್ಮ ಜಯಕ್ಕ ಇಲ್ವೇ, ಜಯಕ್ಕ ಇರ್ದು ಹೊಲ ಅದು, ಗುಡಿಸ್ಲು ಕಟ್ಟೆವ್ರ ಅವರು. ಅಲ್ಲಿ ಯಾತನ ಆಕೆಮ್ಮಕ್ಕಂತ ಈಗ ಯಾತೂ ಇಲ್ಲ, ಆ ಕಡೆಗೆ ಹೋಗ್ತಾ ಇದ್ದಾರೆ. ಹಾಂ.
ಹ್ಞೂ ನೋಡೋಣ ಬರ್ರಿ, ಯಾಕೆ ಹೋಗ್ತಾರೆ ಅಲ್ಲಿಗೆ ಏನು ಅಂತಾನ ಗೊತ್ತಾಗುತ್ತೆ, ಅವ್ರ ಬಂಡವಾಳ ಏನು ಅಂತಾನ. ನಡೀರಿ ನಡೀರಿ ಗುಡಿಸ್ಲಾಕೆ. ಅದು ಅತ್ಲಾಗ ಹೋಗಿ ನಿಂತ್ಕೊಳ್ಳಮ್ಮ, ಹತ್ತ ಹೋಗ್ತಾ ಹೋಗು. ಇದ್ರೊಳಗೆ ಕೂಡನ ಬಾ ಬಾ, ಜಲ್ ಜಲ್ದು ಬಾ ಬಾ ಬಾ, ಇತ್ಲ ಹೊಡಿ ಬಾ ಒಳಿಕೆ. ಸರಿ ಅತ್ತೆ, ಹೊಡಿತೀನಿ ರೀ, ನೀವು ಈ ಕಡೆಯಿಂದ ಹೊಡೀರಿ, ನಾನು ಆ ಕಡೆಯಿಂದ ಹೊಡಿತೀನಿ. ನೋಡ ಅಲ್ಲಿ ನೀವು ಹೊಟ್ಟೆ ಹಸಿವಿಗೆ ಮೇಯಕ್ ಹೋಗ್ತವೆ. ಬಿಡಬೇಡಿ ಬಿಡಬೇಡಿ, ಅಜ್ಜ ಅಜ್ಜ, ನಡೀರಿ ನಡೀರಿ, ನಿಮಗೆ ಉಪವಾಸ. ಆವಜ್ಜಿ ನಮಗೆ ನಿಮ್ಮನ್ ಕಾಯಿ ಅಂತ ಶಿಕ್ಷೆ ಕೊಟ್ಲು, ನಾವು ನಿಮಗೆ ಉಪವಾಸ ಕೇಳ್ವಿ, ನಿಮಗೆ ಶಿಕ್ಷೆ ಕೊಡ್ತೀವಿ. ಅವಾಗ್ಲೇ ಗೊತ್ತಾಗೋದು ಅವಜ್ಜಿಗೂ ನಂದಿನಿಗೂ ಆ ಸಿದ್ದನಿಗೂ ಎಲ್ಲಾರ್ಗು. ನಮ್ಮನ್ನೇ ಸಾಮಾನ್ಯ ಇದ್ದವ್ರು ಅನ್ಕೊಂಡ್ಬಿಟ್ಟವ್ರೆ ಅವ್ರಿಬ್ರು, ಅವಜ್ಜಿನೂ ನಂದಿನಿನೂ. ಒಡಿ ಒಡಿ ಒಳಿಕೆ ಒಳಿ ಕೊಡಿ ಜಜ್ಜದು ಹೋಗ್ತಾ ಮೇಯಕ್ಕೆ. ಅಜ್ಜ ಅಜ್ಜ, ನಡೀರಿ ನಡೀರಿ ಗುಡ್ಲಾಕಿ, ನಡೀರಿ ನಡೀರಿ. ಈ ಗುಡ್ಲಾಕ್ ಇರೋದೇ ನಿಮ್ಗೆ ಬೈಗಾಗತ್ತಕ. ಬೈನಾಗ ಹೊರಕ್ ಬಿಡ್ತೀವಿ, ಸೀದಾ ಮನೆಗೆ ಹೊಡ್ಕೊಂಡು ಹೋಗ್ತೀವಿ, ಎಲ್ಲೂ ಮೇಯಕ್ ಬಿಡಲ್ಲ.
ಅಯ್ಯೋ, ಇದೇನು ನಂದಿನಿ, ಈ ಗುಡ್ಲ ಕೊಡ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮನು ಮಧುನು ಸೇರ್ಕೊಂಡು ದನಗಳನ್ನ. ಹಾಂ.
ಅಲ್ಲಿ ಈ ತಡ್ಕೆ ಐತೆ, ತಡ್ಕೆ ತಂದು ಇಲ್ಲಿಗಿಕ್ಕು ಬಾಗಿಲಿಗೆ, ಹೊರಕ್ ಬರಬಾರ್ದವು. ಸರಿ ಅತ್ತೆ, ತಾಂಬತ್ತೀನಿ ರೀ. ಓ, ಇಲ್ಲಿ ಗುಡ್ಲಾಕ್ ಕೂಡ ಹಾಕ್ಬಿಟ್ಟು ನೀವಿಬ್ರು ಆರಾಮಾಗಿ ನೆಳ್ಳ ಮನಿಕೊಂಡು ಎದ್ದು ಬರ್ತಿದ್ರ ದಿನಾನ? ಅದಕ್ಕೆ ತಾನೇ ನಮ್ಮ ಹಸುಗಳು ತೆಳ್ಳಗಾಗಿರೋದು, ಹಾಲು ಕಡಿಮೆ ಕೊಡ್ತಾ ಇರೋದು. ಥು, ನಾಚಿಕೆ ಆಗಲ್ವಾ ನಿಮ್ಗೆ ಇಂಥ ಕೆಲಸ ಮಾಡಕ್ಕೆ? ನಂದಿನಿ, ಸಿದ್ಧ, ನೀವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.